ಇಪ್ಪತ್ನಾಲ್ಕು ಏಳು ಇಪ್ಪತ್ತೈದು ಪ್ರಾತಃ murali ಮಧುಬನ. ಓಂ ಶಾಂತಿ. ಮಧುರ ಮಕ್ಕಳೇ, ನೀವು ಈ ವಿದ್ಯೆಯಿಂದ ತಮ್ಮ ಶಾಂತಿಧಾಮದ ಮೂಲಕ ಸುಖಧಾಮಕ್ಕೆ ಹೋಗುತ್ತಿದ್ದೀರಾ. ಇದೇ ನಿಮ್ಮ ಗುರಿ ಧ್ಯೇಯವಾಗಿದೆ. ಇದನ್ನೆಂದೂ ಕೂಡ ಮರೆಯಬೇಡಿ. ಪ್ರಶ್ನೆ ಆಗಿದೆ, ನೀವು ಮಕ್ಕಳೇ ಸಾಕ್ಷಿಯಾಗಿ ಈ ಸಮಯದ ನಾಟಕದ ಯಾವ ದೃಶ್ಯವನ್ನು ನೋಡುತ್ತಿದ್ದೀರಿ? ಉತ್ತರ, ಈ ಸಮಯದ ನಾಟಕದಲ್ಲಿ ಸಂಪೂರ್ಣ ದುಃಖದ ದೃಶ್ಯವಿದೆ. ಒಂದು ವೇಳೆ ಯಾರಿಗಾದರೂ ಸುಖವಿದ್ದರೂ ಕೂಡ ಅದು ಅಲ್ಪಕಾಲದ ಕಾಗವಿಷ್ಟ ಸಮಾನ ಸುಖವಾಗಿದೆ. ಉಳಿದೆಲ್ಲವೂ ಕೂಡ ಕೇವಲ ದುಃಖವೇ ದುಃಖವಿದೆ. ನೀವು ಮಕ್ಕಳು ಈಗ ಪ್ರಕಾಶದಲ್ಲಿ ಬಂದಿದ್ದೀರಾ, ನಿಮಗೆ ಇದು ತಿಳಿದಿದೆ. ಕ್ಷಣ ಪ್ರತಿ ಕ್ಷಣ ಬೇಹದ್ದಿನ ಸೃಷ್ಟಿಚಕ್ರವು ಸುತ್ತುತ್ತಾ ಇರುತ್ತದೆ. ಒಂದು ದಿನವೂ ಇನ್ನೊಂದು ದಿನಕ್ಕೆ ಹೋಲುವುದಿಲ್ಲ. ಇಡೀ ಪ್ರಪಂಚದ ಚಟುವಟಿಕೆಗಳು ಬದಲಾಗುತ್ತಿರುತ್ತವೆ. ಹೊಸ ದೃಶ್ಯವು ಬರ್ತಾ ಇರುತ್ತದೆ. ಇವತ್ತು ಬಾಬಾ ಡಬಲ್ ಓಂ ಶಾಂತಿ ಅಂತ ಹೇಳಿದ್ದಾರೆ. ಅದರಲ್ಲಿ ಒಂದನೇ ಓಂ ಶಾಂತಿ, ತಂದೆಯು ಸ್ವಧರ್ಮದಲ್ಲಿ ಸ್ಥಿತರಾಗಿದ್ದಾರೆ. ಎರಡನೇದು, ಮಕ್ಕಳಿಗೂ ಸಹ ಸ್ವಧರ್ಮದಲ್ಲಿ ಸ್ಥಿತರಾಗಿ ಮತ್ತು ತಂದೆಯನ್ನು ನಿರಂತರ ನೆನಪು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸ್ವಧರ್ಮದಲ್ಲಿ ಸ್ಥಿತರಾಗಿ ಎಂದು ಮತ್ಯಾರೂ ಕೂಡ ಹೇಳುವುದಿಲ್ಲ, ಹೇಳಲು ಸಾಧ್ಯವಿಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ಈ ಮಾತು ನಿಶ್ಚಯವಿದೆ. ನಿಶ್ಚಯ ಬುದ್ಧಿ ವಿಜಯಂತಿ. ಅವರೇ ಯಾರು ನಿಶ್ಚಯವಾಗಿರ್ತಾರಲ್ಲ ಅವರೇ ವಿಜಯವನ್ನು ಹೊಂದುತ್ತಾರೆ. ವಿಜಯ ಎಲ್ಲಿಯದು? ವಿಜಯ ಅಂದರೆ ಇಲ್ಲಿ ಯಾವುದು? ತಂದೆಯ ಆಸ್ತಿಯ ವಿಜಯ. ಸ್ವರ್ಗದಲ್ಲಿ ಹೋಗುವುದು ತಂದೆಯ ಆಸ್ತಿಯ ಮೇಲೆ ವಿಜಯವನ್ನು ಪಡೆದುಕೊಳ್ಳೋದಾಗಿದೆ. ಆದರೆ ಪದವಿಗಾಗಿ ಪುರುಷಾರ್ಥವಂತರೂ ನೀವು ಮಾಡಲೇಬೇಕು. ಸ್ವರ್ಗದಲ್ಲಿ ಹೋಗೋದೇನು ಹೋಗೋದಂತೂ ಅವಶ್ಯಕ, ಅದು ಮಕ್ಕಳಿಗೆ ಗೊತ್ತಿದೆ. ಯಾಕಂದರೆ ನಾವು ಈ ಕೊಳಕು ಪ್ರಪಂಚದಿಂದ ಇನ್ನೂ ಬಹಳಷ್ಟು ದುಃಖ ಬರಲಿದೆ. ಹಾಗಾಗಿ ನಾವು ಈ ಕೊಳಕು ಪ್ರಪಂಚವನ್ನು ಬಿಟ್ಟು ನಾವು ಸುಖದ ಪ್ರಪಂಚಕ್ಕೆ ಅಥವಾ ಸತ್ಯುಗಕ್ಕೆ ಹೋಗಬೇಕಾಗಿದೆ. ಅದಕ್ಕೆ ನಾವು ಪುರುಷಾರ್ಥ ಅಥವಾ ಪರಿಶ್ರಮ ಪಡಬೇಕಾಗಿದೆ. ತಂದೆ ಅನೇಕ ಸಾಲಿ ಬಂದು ಅನೇಕ ಸಾಲಿ ಸರಿ ಬಂದಿದ್ದಾರೆ. ನಂತರ ತಾವೂ ಸಹ ನಿರ್ವಾಣಧಾಮದಲ್ಲಿ ಹೋಗಿ ನಿವಾಸ ಮಾಡ್ತಾರೆ. ಮಕ್ಕಳು ಹೋಗ್ತೀರಾ ಅಂತ ಬಾಬಾ ಕೇಳಿದಾಗ ನೀವು ಮಕ್ಕಳಿಗೆ ಅದು ಖುಷಿ ಇರಬೇಕು. ಈ ವಿದ್ಯೆಯಿಂದ ನಾವು ಶಾಂತಿಧಾಮದ ಮೂಲಕ ನಮ್ಮ ಸುಖಧಾಮಕ್ಕೆ ಹೋಗ್ತೀವಿ. ಇದು ನಮ್ಮೆಲ್ಲರ ಗುರಿ ಉದ್ದೇಶವಾಗಿದೆ, ಗುರಿ ಹಾಗೂ ಧ್ಯೇಯವಾಗಿದೆ. ಇದನ್ನು ಯಾವತ್ತೂ ಕೂಡ ಮರಿಬೇಡಿ ಮಕ್ಕಳೇ ಅಂತ ಬಾಬಾ ಯಾವಾಗಲೂ ಹೇಳ್ತಾ ಇರ್ತಾರೆ. ಪ್ರತಿನಿತ್ಯನೂ ಕೇಳ್ತಾ ಇರ್ತೀರಾ, ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆ ಓದಿಸ್ತಾ ಇದ್ದೀರಾ ಅಂತ ಕೂಡ ನಾವು ತಿಳ್ಕೊಂಡಿದ್ದೀವಿ. ಪಾವನರಾಗಲು ತಂದೆಯ ತಂದೆಯು ನೆನಪಿನ ಸಹಜ ಉಪಾಯವನ್ನು ತಿಳಿಸಿದ್ದಾರೆ. ನೀವು ಪಾವನರಾಗಬೇಕು ಅಂದರೆ ಯಾವಾಗಲೂ ನನ್ನನ್ನು ನೆನಪು ಮಾಡ್ತೀರಿ ಅಂತ ಒಂದು ಸುಲಭವಾದ ಸಹಜವಾದ ಒಂದು ಉಪಾಯವನ್ನು ತಿಳಿಸಿದ್ದಾರೆ. ಇದೂ ಸಹ ಹೊಸ ಮಾತೇನಿಲ್ಲ, ಪ ಕಲ್ಪ ಕಲ್ಪನೂ ತಿಳಿಸ್ತಾ ಬಂದಿದ್ರು, ಇದೇನು ಹೊಸ ಮಾತಲ್ಲ. ಭಗವಂತ ಬಂದ್ಬಿಟ್ಟು ರಾಜಯೋಗವನ್ನು ಕರ್ ಕರೆಸ್ ಕಲಿಸಿದ್ರಂತ ಬರ್ ಬರೀತಿದ್ದಾರಲ್ಲ ಅದು. ಆದರೆ ಅಲ್ಲಿ ಕೇವಲ ಕೃಷ್ಣನ ಹೆಸರನ್ನು ಹಾಕಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ಬಂದ್ಬಿಟ್ಟು ರಾಜಯೋಗವನ್ನು ಕಲಿಸ್ತಾರೆ, ಆದರೆ ಭಗವಂತನ ಹೆಸರು ಬದಲಾಗಿ ಕೃಷ್ಣನನ್ನ ಹೆಸರು ಹಾಕಿ ತಪ್ಪು ಮಾಡಿಬಿಟ್ಟಿದ್ದಾರೆ. ಮಕ್ಕಳಿಗೆ ಸಿಗುತ್ತಿರುವ ಈ ಜ್ಞಾನ ಗೀತೆಯಲ್ಲದೆ ಮತ್ಯಾವುದೇ ಶಾಸ್ತ್ರದಲ್ಲಿಯೂ ಕೂಡ ಇಲ್ಲ. ಇದು ಮಕ್ಕಳಿಗೆ ಗೊತ್ತಿದೆ, ನೀವು ಮಕ್ಕಳಿಗೆ ಗೊತ್ತಿದೆ. ತಂದೆಯ ಮಹಿಮೆಯಂತೂ ಮತ್ಯಾವ ಮನುಷ್ಯರಿಗೂ ಕೂಡ ಗೊತ್ತಿಲ್ಲ. ತಂದೆ ಬರದೇ ಇದ್ದರೆ ಸೃಷ್ಟಿ ಚಕ್ರವೇ ತಿರುಗೋದಿಲ್ಲ. ದುಃಖಧಾಮದಿಂದ ಸುಖಧಾಮಕ್ಕೆ ಹೇಗೆ ಹೋಗೋದು ಹೇಗಾಗತ್ತೆ? ಸೃಷ್ಟಿ ಚಕ್ರವಂತೂ ತಿರುಗಲೇಬೇಕಲ್ಲ. ತನ್ ಇದೇ ಪ್ರಪಂಚದಲ್ಲಿಯೂ ಕೂಡ ಕೊನೆಯವರೆಗೆ ಇರೋಕ್ಕಾಗಲಿಲ್ಲ. ಈ ಪ್ರಪಂಚವನ್ನು ಕಳಿಬೇಕು, ಮುಂದೆ ನಾವು ಸುಖಧಾಮಕ್ಕೆ ಹೋಗಬೇಕು. ಇದೇ ಸೃಷ್ಟಿಚಕ್ರದ ನಿಯಮ ಆಗಿದೆ. ಸೃಷ್ಟಿಚಕ್ರ ತಿರುಗ್ತಾನೇ ಇರುತ್ತೆ. ತಂದೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಅವರ ಬಂದಿರೋದಕ್ಕಾಗ ಮತ್ತೆ ಚಕ್ರವು ಸುತ್ತಾನೇ ಇರುತ್ತೆ. ತಂದೆ ಬರದೇ ಇದ್ದರೆ ಕಲಿಯುಗದಿಂದ ಸತ್ಯುಗ ಆಗೋಕ್ಕಂತೂ ಆಗೋದೇ ಇಲ್ಲ. ಇವೆಲ್ಲ ಮಾತುಗಳು ಇಲ್ಲಿಯ ಯಾವುದೇ ಶಾಸ್ತ್ರಗಳಲ್ಲಾಗಲಿ ಪುರಾಣಗಳಲ್ಲಾಗಲಿ ಇಲ್ಲ. ಮಧುಬನದಲ್ಲಿ ಏನಾದರೂ ಭಗವಂತ ಪರಮಾತ್ಮ ಬಂದುಬಿಟ್ಟಿದ್ದಾರೆ ಅಂತ ಬೇರೆ ಎಲ್ಲರೂ ತಿಳ್ಕೊಂಡ್ಬಿಟ್ಟಿದ್ದೆ ಆದರೆ ಎಲ್ಲರೂ ಮಿಲನ ಮಾಡೋಕ್ಕೆ ಒಂದೇ ಸರಿಗೆ ಏನು ಮಾಡಿಬಿಡ್ತಾರೆ, ಮಧುಬನಕ್ಕೆ ಓಡಿ ಬಂದುಬಿಡ್ತಾರೆ. ಭಗವಂತನನ್ನು ಏನು ಮಾಡೋಕ್ಕೆ, ಮಿಲನ ಮಾಡಲಿಕ್ಕೆ. ಸನ್ಯಾಸಿಗಳು ಸಹ ಇಚ್ಛೆ ಮಾ ಇಚ್ಛಿಸ್ತಾ ಇದ್ದಾರಂತೆ ಇವಾಗ ಮಿಲನ ಮಾಡಬೇಕು ಅಂತ. ಹಿಂತಿರುಗಿ ಹೋಗಲು ಎಲ್ಲರೂ ಕೂಡ ಪತಿತರಿಂದ ಪಾವನ ಆಗಲೇಬೇಕಲ್ಲ. ಯಾವ ಯಾವುದರಿಂದ ಆಗ್ತೀವಿ ಪತಿತರಿಂದ ಪಾವನ? ನಾವು ಪವಿತ್ರ ಆದಾಗ, ಪವಿತ್ರರಾಗಬೇಕಂದ್ರೆ ನಾವು ತಂದೆಯನ್ನು ನೆನಪು ಮಾಡಲೇಬೇಕು. ಈಗ ನೀವು ಮಕ್ಕಳು ಪದಮ ಪದಂ ಭಾಗ್ಯಶಾಲಿಗಳಾಗಿದ್ದೀರಾ. ಅಲ್ಲಿ ಅಪಾರ ಸುಖವಿದೆ. ಹೊಸ ಪ್ರಪಂಚದಲ್ಲಿ ಯಾವ ದೇವಿ ದೇವತಾ ಧರ್ಮವಿತ್ತೋ ಅದು ಈಗ ಇಲ್ಲ. ನೀವು ಪತಿತ ಪ್ರಪಂಚದಲ್ಲಿದ್ದೀರಾ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಯಾವಾಗ ಲಕ್ಷ್ಮೀನಾರಾಯಣರು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರಲ್ಲ, ಆಗ ಹೊಸ ಸಂವತ್ಸರ ಪ್ರಾರಂಭವಾಗತ್ತೆ. ಅಂದರೆ ಅಂದರೆ ಸತ್ಯುಗದ ಹೊಸ ಸಂವತ್ಸರ ಪ್ರಾರಂಭ ಆಗತ್ತೆ. ನೀವು ಸಹ ಅದರಲ್ಲಿ ಬರ್ತೀರಾ. ಒಂದರಿಂದ ಒಂದರಿಂದ ಒಂದನೇ ವರ್ಷದಿಂದ ಸಾವಿರದ ಇನ್ನೂರ ಐವತ್ತು ವರ್ಷಗಳವರೆಗೆ ಸ್ವರ್ಗ ಇರುತ್ತೆ ಅಂತ ಬಾಬಾ ಹೇಳಿದ್ದಾರೆ. ಎಷ್ಟು ಸ್ಪಷ್ಟವಾಗಿ ಹೇಳಿದಾರಲ್ಲ ಬಾಬಾ. ಸತ್ಯನಾರಾಯಣನ ಕಥೆಯಾಗಿದೆ ಇದು, ಸತ್ಯನಾರಾಯಣನ ಕಥೆಯಾಗಿದೆ ಇದು, ಅಮರನಾಥನ ಕಥೆಯಲ್ವೇ ಇದು. ನೀವೀಗ ಸತ್ಯ ಸತ್ಯವಾದ ಅಮರನಾಥನ ಕಥೆಯನ್ನು ಕೇಳ್ತಾ ಇದ್ದೀರಾ. ನಂತರ ಇದರ ಗಾಯನವೂ ಕೂಡ ನಡೆಯುತ್ತದೆ. ಹಬ್ಬಗಳೆಲ್ಲವೂ ಕೂಡ ಈ ಸಮಯದ್ದೇ ಆಗಿದ್ದಾವೆ. ನಂಬರ್ ಒನ್ ಹಬ್ಬ ಶಿವ ತಂದೆಯದಾಗಿದೆ, ಅಂದರೆ ಶಿವರಾತ್ರಿದು ಅಥವಾ ಶಿವ ಜಯಂತಿಯದಾಗಿದೆ ಅಂತ ಬಾಬಾ ಹೇಳ್ತಾರೆ. ಕಲಿಯುಗದ ನಂತರ ಪ್ರಪಂಚವು ಪರಿವರ್ತನೆ ಮಾಡೋಕ್ಕೆ ತಂದೆ ಖಂಡಿತ ಬರ್ತಾರೆ. ಯಾರಾದರೂ ಚಿತ್ರಗಳನ್ನು ಸ್ಪಷ್ಟವಾಗಿ ನೋಡಿದರೆ, ಇಲ್ಲಿರೋ ಚಿತ್ರಗಳನ್ನು ಸ್ಪಷ್ಟವಾಗಿ ನೋಡಿದ್ದೇ ಆದರೆ ಲೆಕ್ಕವು ಎಷ್ಟು ಸ್ಪಷ್ಟವಾಗಿ ಅದರಲ್ಲಿ ತಿಳಿಸಿದಾರಲ್ಲ, ಇದು ನಿಮಗಾಗಿಯೇ, ಇದನ್ನು ನಿಮಗೆ ತಿಳಿಸ್ಕೊಳ್ಳೋಕ್ಕೆ, ನಿಮಗೆ ಅದರ ಅರ್ಥ ಮಾಡಲಿಕ್ಕೇ ಇವೆಲ್ಲ ಚಿತ್ರಗಳನ್ನು ಪರಮಾತ್ಮನೇ ಮಾಡಿಸಿದ್ದಾರೆ. ಕಲ್ಪದ ಹಿಂದೆ ಎಷ್ಟು ಪುರುಷಾರ್ಥ ಮಾಡಿದ್ರು ಅಷ್ಟನ್ನೇ ಅವಶ್ಯವಾಗಿ ನೀವು ಮಾಡ್ತೀರಾ. ಬ್ರಹ್ಮ ಬಾಬಾ ಅವರು ಸಾಕ್ಷಿಯಾಗಿ ಬೇರೆಯವರ ಪುರುಷಾರ್ಥ, ಅನ್ಯರ ಪುರುಷಾರ್ಥವನ್ನು ನೋಡ್ತಾರೆ. ತಮ್ಮ ಪುರುಷಾರ್ಥವನ್ನು ಕೂಡ ಅವರು ತಿಳ್ಕೊಂಡಿದ್ದಾರೆ. ನೀವು ಸಹ ಮುಂದೆ ತಿಳ್ಕೊಳ್ತೀರಾ, ಅದನ್ನು ತಿಳ್ಕೋಬೇಕು. ವಿದ್ಯಾರ್ಥಿಗಳು ಅಂದರೆ ಈ ಕಲಿಯುಗದಲ್ಲಿ ಜ್ಞಾನವನ್ನು ಬೇರೆ ಬೇರೆ ಸ್ಟಡೀಸ್ ಮಾಡ್ತಾ ಇರ್ತಾರಲ್ಲ, ಅವರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಹೇಗೆ ಎಂಬುದನ್ನು ತಿಳ್ಕೊಂಡಿರೋದಿಲ್ವಾ? ಯಾವ ರೀತಿ ಓದ್ತಾ ಇದ್ದೀನಿ, ಎಷ್ಟು ಪರ್ಫೆಕ್ಟ್ ಆಗಿದ್ದೀನಿ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀನಿ ಅಂತೆಲ್ಲ ತಿಳ್ಕೊಂಡಿರ್ತಾರಲ್ಲ. ನಾವು ಇಂತಹ ಸಭೆ ಅವ್ರು ತಿಳ್ಕೊಂಡಿರ್ತಾರೆ, ನಾವು ಈ ಸಬ್ಜೆಕ್ಟಲ್ಲಿ ಬಹಳ ಹಿಂದುಳಿದು ಬಿಟ್ಟಿದ್ದೀವಿ ಅಂತ ಗೊತ್ತು, ಇಷ್ಟು ಚೆನ್ನಾಗಿ ಇದರಲ್ಲಿ ಚೆನ್ನಾಗಿದ್ದೀವಿ, ಇದರಲ್ಲಿ ಹಿಂದುಳಿದು ಬಿಟ್ಟಿವಿ ಅಂತೆಲ್ಲ ಅವರಿಗೆಲ್ಲ ಗೊತ್ತಿರುತ್ತಲ್ಲ, ಅದನ್ನು ತಿಳ್ಕೊಂಡಿರ್ತಾರೆ. ಅದನ್ನು ತಿಳ್ಕೊಂಡ್ಮೇಲೆ ಅದರ ಮೇಲೆ ಅವರು ಪರಿಶ್ರಮ ಪಡಬೇಕು. ಅದನ್ನ ಇನ್ನೂ ಯಾವುದ್ರಲ್ಲಿ ಹಿಂದುಳಿದಿದಲ್ಲ ಅದನ್ನು ಇನ್ನೂ ಹೆಚ್ಚೆಚ್ಚು ರಿವೈಸ್ ಮಾಡಿದರೆ ಅದರಿಂದ ಅವ್ರ ಮೇಲೆ ಬಂದುಬಿಟ್ಟು ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ ಅಲ್ಲ. ಅದು ಅದು ಇಲ್ಲಿ ಸೃಷ್ಟಿಯ ಒಂದು ವಿದ್ಯಾಭ್ಯಾಸದಲ್ಲಿ ಅದು ಇದೆ. ಇಲ್ಲಿ ಅದನ್ನು ಅದನ್ನು ತಿಳ್ಕೊಂಬಿಟ್ಟು ಅದರಲ್ಲಿ ಪುರುಷಾರ್ಥ ಮಾಡದೇ ಇದ್ರೆ ಅನುತ್ತೀರ್ಣರಾಗ್ಬಿಡ್ತಾರೆ. ಅವಾಗ ಅವ್ರಿಗೆ ಪರೀಕ್ಷೆದ ಮೇ ಅನುತ್ತೀರ್ಣರಾಗ್ಬಿಡ್ತಾರೆ ಅಂತ ಅದು ಆ ವಿದ್ಯಾರ್ಥಿಗಳಿಗೆ ಗೊತ್ತಿರುತ್ತೆ. ಪರೀಕ್ಷೆ ಸಮಯದಲ್ಲಿ ಯಾರ ಮನಸ್ಸು ಅಥವಾ ಯಾರು ಒಂದು ಕಾನ್ಫಿಡೆಂಟ್ ಲೆವೆಲ್ ಕಚ್ಚಾ ಆಗಿರುತ್ತಲ್ಲ, ಅವ್ರ ಹೃದಯವು ಹೆಚ್ಚಾಗಿ ಬಡ್ಕೊಳ್ತಾ ಇರುತ್ತಂತೆ. ನೀವು ಮಕ್ಕಳು ಸಹ ಸಾಕ್ಷಾತ್ಕಾರ ಮಾಡ್ತೀರಾ, ಕೊನೆಗಳಿಗೆಯಲ್ಲಿ ಸಾಕ್ಷಾತ್ಕಾರ ಮಾಡ್ತೀರಾ. ಆದರೆ ಅನುತ್ತೀರ್ಣರಾದ ನಂತರ ಏನು ತಾನೇ ಮಾಡೋಕ್ಕೆ ಸಾಧ್ಯ?
ಅಲ್ಲ, ಆ ಥರ ಬಾಬಾ ಕೇಳ್ತಾ ಇದ್ದಾರೆ. ಶಾಲೆಗಳಲ್ಲೂ ಅಷ್ಟೇ, ಸುಮಾರು ಜನ ಆ ಸ್ಕೂಲಿನ ಸುಮಾರು ಜನ ಯಾರಾದರೂ ಅನುತ್ತೀರ್ಣರಾಗ್ಬಿಟ್ರೆ ಏನಾಗುತ್ತೆ, ಮೊದಲನೇದಾಗಿ ಅನುತ್ತೀರ್ಣ ಆ ಸ್ಟೂಡೆಂಟ್ಗೆ ತುಂಬ ಬೇಜಾರಾಗತ್ತೆ, ಅವರು ದುಃಖದಲ್ಲಿರ್ತಾರೆ. ಮತ್ತು ಅವ್ರ ಪೇರೆಂಟ್ಸ್, ಅವ್ರ ತಂದೆ ತಾಯಿಗಳು ಕೂಡ ಗೂ ಕೂಡ ಬೇಜಾರಾಗತ್ತೆ. ಮತ್ತು ಆ ಸ್ಕೂಲಿಗೂ ಕೂಡ ಒಂದು ಕೆಟ್ಟ ಹೆಸರು ಬರುತ್ತೆ. ಅಯ್ಯೋ, ಇಲ್ಲಿ ಆ ಸ್ಕೂಲಿನ ಟೀಚರ್ಸು ಚೆನ್ನಾಗಿ ಓದಿಸೋದಿಲ್ವೇನೋ, ಅದಕ್ಕೆ ಸುಮಾರು ಜನ ಅನುತ್ತೀರ್ಣರಾಗ್ಬಿಟ್ಟಿದ್ದಾರೆ ಅಂಥೇಳಿ ಆ ಸ್ಕೂಲಿನ ಹೆಸರು ಕೂಡ, ಅವ್ರ ಗೌರವನೂ ಕೂಡ ಕಡಿಮೆ ಆಗತ್ತೆ ಅನ್ ಹೇಗೆ. ಅದೇ ರೀತಿ ತಂದೆಗೂ ಕೂಡ ಇಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಒಂದು ಟೀಚರ್ ಬಗ್ಗೆ ಅಥವಾ ಜ್ಞಾನಕ್ಕೆ ಕರ್ಕೊಂಡವ್ರ ಬಗ್ಗೆ, ಕರ್ಕೊಂಡು ಬರ್ತಾರಲ್ಲ ಅವ್ರ ಬಗ್ಗೆ ಕೂಡ ಅದು ಅನ್ವಯಿಸುತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಒಂದು ಜ್ಞಾನವನ್ನು ತಿಳ್ಕೊಂಡು ಅವರ ನೆನಪಿನಲ್ಲಿಟ್ಕೊಂಡು ಈ ಪತಿತ ಪ್ರಪಂಚದಿಂದ ನಾವು ಪಾವನ ಪ್ರಪಂಚಕ್ಕೆ. ಇದರಲ್ಲಿ ತಂದೆ ಬಂದ್ಬಿಟ್ಟೆ ದೈವಿ ರಾಜ್ಯದ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್. ಇಲ್ಲಿ ಗುರಿ ಧ್ಯೇಯವೂ ಕೂಡ ಇದೇ ಆಗಿದೆ. ನಾವು ಈ ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚಕ್ಕೆ ಹೋಗಬೇಕನ್ನೋದೇ ಇಲ್ಲಿಯ ಗುರಿ ಧ್ಯೇಯ ಆಗಿದೆ. ಇದರಲ್ಲಿ ಯಾವುದೇ ಸಂಶಯ ನೀವು ಪಡಬೇಡಿ. ಮುಂದೆ ಮುಂದೆ ಹೋದಾಗೆ ನಿಮ್ಗಿದೆಲ್ಲ ಅರ್ಥ ಆಗ್ತಾ ಹೋಗತ್ತೆ ಅಂತ ಹೇಳ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿದೆ. ಯಾವಾಗ ನೀವು ಸ್ವರ್ಗದಲ್ಲಿರ್ತೀರಾ ಆಗ ಇದರ ಹೆಸರೇ ಭಾರತ ಅಂತ ಬಾಬಾ ಹೇಳಿದ್ದಾರೆ. ಸ ಸತ್ಯುಗದಲ್ಲಿ ಈ ಪ್ರಪಂಚದ ಹೆಸರು, ಈ ದೇಶದ ಹೆಸರೇನು ಭಾರತ ಆಗಿರತ್ತೆ. ಈಗ ಈ ಪ್ರಪಂಚ ಏನಾಗಿದೆ, ಪತಿತ ಆಗಿದೆ ಅಲ್ಲ. ಇವಾಗ ಇದರ ಹೆಸರು ಏನಾಗಿದೆ, ಹಿಂದೂಸ್ಥಾನ ಅಂತ ಹೇಳಿ ಎಂದು ಇದೆ. ಇಲ್ಲಿ ಎಷ್ಟೊಂದು ದುಃಖ ಇದೆ. ಈಗ ಈ ಸೃಷ್ಟಿ ಬದಲಾವಣೆ ಆಗತ್ತೆ, ಮತ್ತು ಸ್ವ ಸತ್ಯುಗದಲ್ಲಿ ಸ್ವರ್ಗ ಆಗತ್ತೆ. ಆವಾಗ ಇದ್ರ ಹೆಸರು ಮತ್ತೆ ಭಾರತ ಅಂತ ಮತ್ತೆ ಬದಲಾವಣೆ ಆಗತ್ತೆ ಅಂತ ಬಾಬಾ ಹೇಳ್ತಿದ್ದಾರೆ. ಈಗ ಶ್ರೀ ಶ್ರೀ ತಂದೆಯವರು ಶ್ರೀ ಲಕ್ಷ್ಮೀನಾರಾಯಣ ಆಗುವಂತಹ ಶ್ರೀಮತವನ್ನು ಕೊಟ್ಟಿದ್ದಾರೆ. ಹೇಗೆ ಬ್ಯಾರಿಸ್ಟರ್ ಆದವರು ಬ್ಯಾರಿಸ್ಟರ್ ಆಗಿ ಎಂಬ ಹೇಗೆ ಮತವನ್ನು ಕೊಡ್ತಾರೆ, ಹೇಗಾಗಬೇಕು, ಏನು ಓದ್ಕೊಂಡ್ರೆ ಬ್ಯಾರಿಸ್ಟರ್ ಆಗ್ತೀರಂತ ಏನು ಮತವನ್ನು ಕೊಡ್ತಾರಲ್ಲ, ಹಾಗೆ ತಂದೆ ಬಂದ್ಬಿಟ್ಟು ನಮಗೆ ಲಕ್ಷ್ಮೀನಾರಾಯಣರಾಗುವಂತಹ ಶ್ರೀಮತವನ್ನು ಇವಾಗ ತಿಳಿಸ್ಕೊಟ್ಟಿದ್ದಾರೆ. ಈಗ ತಂದೆ ಸಹ ಹೇಳ್ತಾರೆ, ಶ್ರೀಮತದಿಂದ ನೀವು ಈ ದೇವತೆಗಳಾಗಿ ತಮ್ಮೊಂದಿಗೆ ತಾವೇ ಕೇಳ್ಕೊಳ್ಳಿ, ದೇವತೆಗಳಾಗಿ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನನ್ನಲ್ಲಿ ಯಾವ ಈವಾಗಲೇ ಆತ್ಮಾಭಿಮಾನಿಗಳಾಗಿ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನನ್ನಲ್ಲಿ ಯಾವುದೇ ಅವಗುಣ ಇದೆಯಾ ಇಲ್ವಾ ಅಂತ ಇವಾಗಲೇ ಕೇಳ್ಕೊಳ್ಳಿ. ಈ ಸಮಯದಲ್ಲಿ ಹಾಡ್ತಾರೆ, ನಾನು ನಿರ್ಗುಣನಲ್ಲಿ ಯಾವುದೇ ಗುಣ ಇಲ್ಲ, ತಾವೇ ದಯೆ ತೋರಿಸಿ ಪ ಪರಮಾತ್ಮ ಎಂದ. ಬ ಕಲಿಯುಗದಲ್ಲಿ ಕೂಗ್ತಾ ಇಲ್ಲ, ಬೇರೆಯವರೆಲ್ಲ ಕೂತ್ಕೋಗ ನಾವು ಕೂಗಿದ್ವಿ ಮೊದಲು, ಕೂಗ್ತಾ ಇದ್ವಿಲ್ಲ. ದಯೆ ಅರ್ಥಾತ್ ಅನುಕಂಪ, ತಂದೆ ತಿಳಿಸ್ತಾರೆ, ಮಕ್ಕಳೇ, ನಾನಂತೂ ಯಾರ ಮೇಲಿನೂ ಕೂಡ ಅನುಕಂಪ ತೋರೋದಿಲ್ಲ. ಪ್ರತಿಯೊಬ್ಬರು ತಮ್ಮ ಮೇಲೆ ತಾವು ಅನುಕಂಪ ತೋರಿಸ್ಕೊಳ್ಬೇಕು. ಈ ನಾಟಕವು ಮಾಡಲ್ಪಟ್ಟಿದೆ, ಮೊದಲು ಇತ್ತು, ಇವಾಗಲೂ ಮತ್ತೆ ರಿಪೀಟ್ ಆಗ್ತಾ ಇದೆ. ನಿರ್ದಯಿಯಾದ ರಾವಣನು ನಿಮ್ಮನ್ನು ದುಃಖದಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾನೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ರಾವಣಂದು ಏನೂ ಕೂಡ ದೋಷ ಇಲ್ಲ, ಏನೂ ತಪ್ಪಿಲ್ಲ. ತಂದೆ ಬಂದು ಕೇವಲ ಸಲಹೆ ಕೊಡ್ತಾ ಇದ್ದಾರೆ. ಇದೇ ಅವರ ಅನುಕಂಪವಾಗಿದೆ, ಇದೇ ಅವರ ದಯೆಯನ್ನು ತೋರಿಸುವುದಾಗಿದೆ. ಬಾಕಿ ಈ ರಾವಣನ ರಾಜ್ಯವಂತೂ ಕಲ್ಪದ ನಂತರವೂ ಕೂಡ ನಡೆದೇ ನಡೀತಾ ಇದೆ. ಯಾಕಂದರೆ ನಾಟಕ ಅನಾದಿಯಾಗಿದೆ, ಅದು ತಿರುಗ್ತಾನೇ ಇರುತ್ತೆ, ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ರಾವಣನ ಮತ್ ರಾವಣನಿಂದ ಬಿಡುಗಡೆಗೊಳ್ಳೋದಕ್ಕೆ ತಂದೆ ನಮಗೆ ಯುಕ್ತಿ ತಿಳಿಸ್ತಾ ಇದ್ದಾರೆ. ಯಾವುದೇ ಅನುಕಂಪ ತೋರಿಸೋದಿಲ್ಲ, ಅದರಿಂದ ಹೇಗೆ ಬಿಡುಗಡೆ ಆಗಬೇಕಂತ ನಮಗೆ ಯುಕ್ತಿ ತಿಳಿಸ್ತಾ ಇದ್ದಾರೆ. ರಾವಣನ ಮತದಂತೆ ನೀವು ಎಷ್ಟೊಂದು ಪಾ ರಾವಣನ ಮತದಂತೆ ನಡೆದ್ಬಿಟ್ಟು ನೀವು ಎಷ್ಟೊಂದು ಪಾಪಾತ್ಮರಾಗ್ಬಿಟ್ಟಿದ್ದೀರಲ್ಲ, ಈಗ ಇದೇ ಹಳೆಯ ಪ್ರಪಂಚವಿದೆ, ನಂತರ ಅವಶ್ಯವಾಗಿ ಹೊಸ ಪ್ರಪಂಚ ಬಂದೇ ಬರುತ್ತದೆ. ಚಕ್ರವಂತೂ ತಿರುಗಲೇಬೇಕಲ್ಲ. ಮಹಾಭಾರತದ ಯುದ್ಧ ಅಂತ ಏನು ಹೇಳಿದ್ವಲ್ಲ, ಅದು ಈ ಸಂಗಮ ಯುಗದೇ ಆಗಿದೆ. ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ ಅಂತ ಹೇಳಿದ್ದಾರೆ. ಇದು ಇವಾಗಲೇ ನಡೀತಾ ಇದೆ. ನಾವು ವಿಜಯಿಗಳಾಗಿ ಸ್ವರ್ಗದ ಮಾಲೀಕರಾಗ್ತಾ ಇದ್ದೀವಿ. ಉಳಿದೆಲ್ಲ ಉಳಿದೆಲ್ಲರೂ ಆಗೋದಿಲ್ಲ. ಇದನ್ನೂ ಸಹ ನೀವು ತಿಳ್ಕೊಂಡಿದ್ದೀರಾ. ಪವಿತ್ರರಾಗದೆ ದೇವತೆಗಳಾಗೋದು ಸಾಧ್ಯವಿಲ್ಲ. ಅದಕ್ಕೆ ನೀವು ಪರಿಶ್ರಮ ಪಡಬೇಕು. ಈಗ ತಂದೆಯಿಂದ ಶ್ರೇಷ್ಠ ದೇವತೆಗಳಾಗುವ ಶ್ರೀಮತ ನಿಮಗೆ ಸಿಗ್ತಾ ಇದೆ. ಇಂಥ ಮತವು ಮತ್ಯಾವತ್ತೂ ಸಿಗೋದಿಲ್ಲ. ತಂದೆ ಶ್ರೀಮತ ಮತ್ತು ಯಾವಾಗಲೂ ಸಿಗೋದಿಲ್ಲ. ಈ ಸ ಪುರುಷೋತ್ತಮ ಸಂಗಮಯುಗದಲ್ಲಿ ಮಾತ್ರ ಸಿಗತ್ತೆ. ಭಕ್ತಿ ಅಂದರೆ ಭಕ್ತಿ, ಅದಕ್ಕೆ ಜ್ಞಾನವಂತ ಕರೆಯೋಕ್ಕಾಗಲ್ಲ. ಭಕ್ತಿ ಅಂದರೆ ಕೇವಲ ಭಕ್ತಿ, ಅದಕ್ಕೆ ಜ್ಞಾನ ಅಂತ ಹೇಳೋಕ್ಕಾಗಲ್ಲ. ಆತ್ಮೀಕ ಜ್ಞಾನವನ್ನು ಯಾರು ತಿಳಿಸ್ತಾರೆ ನಮಗೆ? ಜ್ಞಾನ ಸಾಗರ ಪರಮ ಆತ್ಮನೇ ತಿಳಿಸ್ತಾರೆ. ಅವರ ಮಹಿಮೆ ಇದೆಲ್ಲ, ಅವ್ರನ್ನ ಹೆಂಗೆ ವರ್ಣಿಸ್ತೀವಿ ನಾವು? ಜ್ಞಾನ ಸಾಗರ, ಸುಖ ಸಾಗರ, ಪ್ರೇಮ ಸಾಗರ, ಆನಂದ ಸಾಗರ, ಈ ಎಲ್ಲವುಗಳನ್ನು ಕೂಡ, ಎಲ್ಲ ಜ್ಞಾನಗಳನ್ನು ಎಲ್ಲವನ್ನೂ ಕೂಡ ಪರಮಾತ್ಮನೇ ನಮಗೆ ಬಂದು ಕರುಣಿಸ್ತಾರೆ ಅಂತ ನಮಗೆ ಗೊತ್ತು.
ತಂದೆ ಪುರುಷಾರ್ಥದ ಯುಕ್ತಿಯನ್ನು ಕೂಡ ತಿಳಿಸ್ತಾರೆ, ಅದರ ಬಗ್ಗೆ ನಾವು ಗಮನ ಕೊಡಬೇಕು. ಈಗೇನಾದರೂ ನಾವು ಅನುತ್ತೀರ್ಣರಾದರೆ, ಅದರ ಜ್ಞಾನವನ್ನು ಪಡಲಾರ್ದೆ ಏನಾದರೂ ಅನುತ್ತೀರ್ಣರಾದರೆ ಆಗಿದ್ದೇ ಆದರೆ ಕಲ್ಪ ಕಲ್ಪನೂ ಕೂಡ ನಾವು ಅನುತ್ತೀರ್ಣರಾಗ್ತಾನೇ ಬರ್ತೀವಿ. ಬಹಳ ದೊಡ್ಡ ಪೆಟ್ಟು ನಾವು ತಿನ್ನಬೇಕಾಗತ್ತೆ. ಶ್ರೀಮತದಂತೆ ನಡೀದೇ ಇದ್ದರೆ ಪೆಟ್ಟಂತರೂ ತಿಂದೇ ತಿಂತೀವಿ. ಬ್ರಾಹ್ಮಣದ ವೃಕ್ಷವು ಅವಶ್ಯವಾಗಿ ವೃದ್ಧಿಯಾಗಬೇಕಾಗಿದೆ. ಎಷ್ಟು ದೇವತೆಗಳ ದೊಡ್ಡ ವೃಕ್ಷ ಇದೆಯಲ್ಲ, ಅಷ್ಟೇ ವೃದ್ಧಿ, ಅಷ್ಟೇ ದೊಡ್ಡ ಬ್ರಾಹ್ಮಣ ವೃಕ್ಷವೂ ಕೂಡ ವೃದ್ಧಿಯಾಗತ್ತೆ. ನೀವು ಪುರುಷಾರ್ಥ ಮಾಡಬೇಕು ಅಷ್ಟೇ, ಮತ್ತು ಬೇರೆಯವರಿಂದ ಮಾಡಿಸ್ಬೇಕು. ಇದು ದೈವಿ ವೃಕ್ಷತೆಯ ವೃಕ್ಷದ ಸಸಿಯನ್ನು ನಾಟಿ ಮಾಡ್ತಾ ಇದ್ದೀವಿ ಇವಾಗ ನಾವು. ವೃಕ್ಷವು ದೊಡ್ಡದಾಗಿ ಬಿಡತ್ತೆ, ನೀವು ಮಕ್ಕಳಿಗೆ ಅದು ತಿಳಿದಿದೆ. ಧಾರಣೆಗಾಗಿ ಮುಖ್ಯ ಸಾರ ಆಗಿದೆ. ಮೊದಲನೇದಾಗಿ ಅಂತರ್ಮುಖಿಯಾಗಿ ತಮ್ಮ ಪರಿಶೀಲನೆ ಮಾಡಿಕೊಳ್ಬೇಕು. ಏನೆಲ್ಲ ತಪ್ಪುಗಳಾಗ್ತಾ ಇದ್ದಾವೆಯೋ ಅದನ್ನು ಹೃದಯಪೂರ್ವಕವಾಗಿ ಅರ್ಥ ಮಾಡಿಕೊಂಡು ಯೋಗ ಬಲದಿಂದ ನಿಮ್ಮನ್ನು ನೀವು ಕ್ಷಮೆ ಮಾಡಿಕೊಳ್ಳಿ ಮತ್ತು ತಮ್ಮ ಪರಿಶ್ ಆ ಕ್ಷಮೆ ಮಾಡಿಕೊಳ್ಳುವಂಥ ಯೋಗದಲ್ಲಿ ಇದ್ದು ಕ್ಷಮೆ ಮಾಡಿಕೊಳ್ಳುವಂತಹ ಒಂದು ಪ ಪರಿಶ್ರಮವನ್ನು ಪಡ್ಕೊಳ್ಬೇಕು. ನೀವು ಅದಕ್ಕೆ ಪ್ರಯತ್ನ ಪಡಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಎರಡನೇದು ಉದಾಹರಣೆ ಆಗಿದೆ, ತಂದೆಯು ತಂದೆಯ ಯಾವ ಸಲಹೆ ಸಿಗುತ್ತದೆ. ತಂದೆ ಕೆಲವೊಮ್ಮೆ ಸಲಹೆ ಕೊಡ್ತಾ ಇರ್ತಾರಲ್ಲ ಪ್ರತಿದಿನ, ತಂದೆ ಯಾವ ಸಲಹೆ ಕೊಡ್ ಕೊಡ್ತಾ ಸಿಗ್ತಾ ಇದೇನೋ ಅದರಂತೆ ಪೂರ್ಣ ನಡೆದು ತಮ್ಮ ಮೇಲೆ ತಾವೇ ದಯೆ ತೋರಿಸ್ಕೊಳ್ಬೇಕು. ಸಾಕ್ಷಿಯಾಗಿ ತನ್ನ ಮತ್ತು ಅನ್ಯರ ಪುರುಷಾರ್ಥಗಳನ್ನು ನೋಡಬೇಕು. ಅದರಲ್ಲಿ ಯಾವುದೇ ರೀತಿ ಒಂದು ಅಟ್ಯಾಚ್ಮೆಂಟ್ ಇರಬಾರ್ದು, ಯಾವುದೇ ರೀತಿ ಅದ್ರ ಜೊತೆಗೆ ಜೋಡಣೆ ಆಗಬೇಡಿ. ಸಾಕ್ಷಿಯಾಗಿ ತನ್ನ ಮತ್ತು ಅನ್ಯರ ಪುರುಷಾರ್ಥವನ್ನು ನೋಡಬೇಕು, ಎಂದೂ ತಮಗೆ ತಾವು ನಷ್ಟ ಮಾಡಿಕೊಳ್ಬಾರ್ದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ವರದಾನ ಆಗಿದೆ ಇವತ್ತಿಂದು ವಿಶ್ವದ ಕಲ್ಯಾಣದ ಭಾವನೆಯ ಮೂಲಕ, ವಿಶ್ವಕ್ಕೆ ಕಲ್ಯಾಣ ಮಾಡುವ ಭಾವನೆಯ ಮೂಲಕ ಪ್ರತಿಯೊಂದು ಆತ್ಮನ ಸುರಕ್ಷತೆಯ ಯೋಜನೆಯನ್ನು ಮಾಡುವಂತಹ ಸತ್ಯ ದಯಾಹೃದಯೀ ಭವ. ನಾವು ಇವತ್ತಿನ ವರದಾನ ಸತ್ಯ ದಯಾಹೃದಯೀ ಭವ. ವರ್ತಮಾನ ಸಮಯದಲ್ಲಿ ಕೆಲವು ಆತ್ಮರು ತಮಗೆ ತಾವೇ ಸ್ವಯಂ ಅಕಲ್ಯಾಣಕ್ಕೆ ನಿಮಿತ್ತರಾಗ್ಬಿಟ್ಟಿದ್ದಾರಂತೆ. ಅವರಿಗಾಗಿ ದಯಾಹೃದಯಿಗಳಾಗಿ ಏನಾದರೂ ಯೋಚನೆ ಮಾಡ್ರಿ. ಅವರ ಒಂದು ಅವರನ್ನು ನೋಡಿ ಅವರನ್ನು ಅವರ ಬಗ್ಗೆ ದಯಾಹೃದಯಿಗಳಾಗಿ ಏನಾದರೂ ಒಂದು ಯೋಚನೆ ಮಾಡಿ. ಯಾವುದೇ ಆತ್ಮನ ಪಾತ್ರವನ್ನು ನೋಡುತ್ತಾ ಸ್ವಯಂ ತಾವು ಏರುಪೇರಿನಲ್ಲಿ ಬರಬೇಡಿ, ಆದರೆ ಅವರ ಸುರಕ್ಷತೆಯ ಸಾಧನವನ್ನು ಯೋಚಿಸಿರಿ. ಈ ರೀತಿಯಲ್ಲಿ ಇದಂತೂ ಆಗುತ್ತಿರುತ್ತದೆ, ಇದಂತೂ ಡ್ರಾಮಾದಲ್ಲಿದೆ ಆಗ್ತೇನೆ ಅಂತಂತ ಹೇಳಿ ಈ ವೃಕ್ಷ ಅಂತ ಬಿದ್ದು ಹೋಗಲೇಬೇಕು ಅಂಥೇಳಿ ಅಲ್ಲ. ಬಂದಿರುವ ವಿಘ್ನಗಳನ್ನು ಸಮಾಪ್ತಿ ಮಾಡಿರಿ. ವಿಶ್ವ ಕಲ್ಯಾಣಕಾರಿ ಅಥವಾ ವಿಘ್ನ ವಿನಾಶಕ ಟೈಟಲ್ ಏನಿದೆ ಅಲ್ಲ, ಅದರನುಸಾರವಾಗಿ ಸಂಕಲ್ಪ, ವಾಣಿ ಮತ್ತು ಕರ್ಮದಲ್ಲಿ ದಯಾಹೃದಯಿಗಳಾಗಿ ವಾಯುಮಂಡಲವನ್ನು ಪರಿವರ್ತನೆ ಮಾಡುವುದರಲ್ಲಿ ನೀವು ಕೂಡ ಸಹಯೋಗಿ ಆಗಿರಿ ಅಂತ ಬಾಬಾ ಹೇಳ್ತಾರೆ. ಇಲ್ಲಿ ಎಷ್ಟೊಂದು ಇವಾಗಿಂದ ಇವತ್ತಿನ ಪ್ರಪಂಚನೇ ನೋಡಿ, ಎಷ್ಟೊಂದು ಕೆಟ್ಟ ಕೆಟ್ಟ ಕೆಲಸಗಳು ನಡೀತಾ ಇದ್ದಾವೆ, ಎಷ್ಟೊಂದು ವಿನಾಶ ಆಗ್ತಾ ಇದೆ, ಮಳೆ ಬಿದ್ದು ಫ್ಲಡ್ ಆಗಿ ಎಷ್ಟೊಂದು. ಅದಕ್ಕೆ ನೀವು ವಾತಾವರಣವನ್ನು ಪರಿಶುದ್ಧ ಮಾಡಲಿಕ್ಕೆ ಇದು ಮಾಡೋಕ್ಕೆ ನೀವು ಕೂಡ ಸಹಕಾರಿಯಾಗಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಸ್ಲೋಗನ್ ಆಗಿದೆ, ಅವರೇ ಕರ್ಮಯೋಗಿಯಾಗಲು ಸಾಧ್ಯ ಯಾರ ಬುದ್ಧಿಯ ಮೇಲೆ ಗಮನದ ಭದ್ರತೆಯನ್ನಿಡುತ್ತಾರೆ. ಅವಶ್ಯ ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಓಂ ಶಾಂತಿ.